ಆನೇಕಲ್ ಯೋಜನಾ ಪ್ರಾಧಿಕಾರ ADA ಅಧ್ಯಕ್ಷರು ಯಾರಾಗ್ತಾರೆ? ಗೌಡ ಸಮುದಾಯಕ್ಕೆ ಹೋಗುತ್ತಾ, ರೆಡ್ಡಿ ಸಮುದಾಯಕ್ಕೆ ಹೋಗುತ್ತಾ, ದಲಿತ ಸಮುದಾಯಕ್ಕೆ ಹೋಗುತ್ತಾ, ಇಲ್ಲ ಒಬಿಸಿ ಸಮುದಾಯಕ್ಕೆ ಹೋಗುತ್ತಾ? ಆನೇಕಲ್ ತಾಲೂಕಿನ ಜನತೆ ಮಾತನಾಡಿಕೊಳ್ತಿದ್ದಾರೆ. ಆನೇಕಲ್ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಆನೇಕಲ್ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು ಯಾರಾಗ್ತಾರೆ ಎಂಬ ಬಿಸಿ ಬಿಸಿ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಕಳೆದೆರಡು ಮೂರು ದಿನಗಳಿಂದ ಚರ್ಚೆ ಆಗ್ತಾ ಇದೆ. ಕರ್ನಾಟಕದ ವಿಧಾನಸಭಾ ಚುನಾವಣೆ ನಡೆದು ಎರಡು ವರ್ಷಗಳಾದರೂ ಆನೇಕಲ್ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರ ಆಯ್ಕೆಯನ್ನ ಅದ್ಯಾಕೋ ನಮ್ಮ ಆನೇಕಲ್ ಶಾಸಕರು ಇದುವರೆಗೂ ಮಾಡಲಿಲ್ಲ. ಇದಕ್ಕೆ ಅನೇಕ ಕಾರಣಗಳಿರ್ಬೋದು. ಈ ಆಯ್ಕೆ ಯಾಕೆ ತಡವಾಗಿದೆ ಎಂಬುದಕ್ಕೆ ನಮ್ಮ ಆನೇಕಲ್ನ ಶಾಸಕರಾದ ಬಿ ಶಿವಣ್ಣವರೇ ಮುಂದಿನ ದಿನಗಳಲ್ಲಿ ಉತ್ತರವನ್ನ ನೀಡಬಹುದು. ಆದರೆ ಎರಡು ವರ್ಷಗಳಿಂದ ಆನೇಕಲ್ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಿಲ್ಲದೆ ಅಲ್ಲಿನ ಆಡಳಿತ ಅಧಿಕಾರಿ ಮಂಜೇಶ್ ಮಾತ್ರ ಲಂಗು ಲಗಾಮು ಇಲ್ಲದೆ ಭ್ರಷ್ಟಾಚಾರ ಮಾಡಿಕೊಂಡು ಬಂದಿದ್ದಾನೆ. ಈ ಮಂಜೇಶನ ಭ್ರಷ್ಟಾಚಾರ ಇದೀಗ ನಮ್ಮ ಶಾಸಕರ ಗಮನಕ್ಕೂ ಬಂದಿದ್ದು, ಆನೇಕಲ್ ಯೋಜನಾ ಪ್ರಾಧಿಕಾರಕ್ಕೆ ಅಧ್ಯಕ್ಷರನ್ನ ಮಾಡಿ ಆನೇಕಲ್ ಯೋಜನಾ ಪ್ರಾಧಿಕಾರಕ್ಕೆ ಲಗಾಮು ಹಾಕಲು ಮುಂದಾಗಿದ್ದಾರೆ. ಈ ನಡುವೆ ಯಾರನ್ನ ಆನೇಕಲ್ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಮಾಡಬೇಕು ಎಂಬ ಬಿಸಿ ಬಿಸಿ ಚರ್ಚೆ ಆನೇಕಲ್ ಕಾಂಗ್ರೆಸ್ ಪಾಳಿಯದಲ್ಲಿ ಶುರುವಾಗಿದೆ. ಆನೇಕಲ್ ಯೋಜನಾ ಪ್ರಾಧಿಕಾರಕ್ಕೆ ಇನ್ನೂ ಸಿಗಲಿಲ್ವಾ ಸಾರಥಿ? ಯಾವ ಸಮುದಾಯದ ಮುಖಂಡನಿಗೆ ಆನೇಕಲ್ ಯೋಜನಾ ಪ್ರಾಧಿಕಾರದ ಗದ್ದುಗೆ? ಗದ್ದುಗೆಯ ಗುದ್ದಾಟದಲ್ಲಿ ಗೆಲ್ಲೋದು ಯಾರು? ಆನೇಕಲ್ ಶಾಸಕರ ಉತ್ತರದಿಂದ ಅಸಮಾಧಾನಗೊಳ್ತಾರ ಕಾಂಗ್ರೆಸ್ನ ಮುಖಂಡರು? ಹೌದು, ಸದ್ಯ ಆನೇಕಲ್ ತಾಲೂಕಿನ ದಲಿತ ಸಮುದಾಯದ ಪ್ರಮುಖ ಮುಖಂಡರಾದ ಹುಸ್ಕೂರು ಮದ್ದೂರಪ್ಪನವರು ಹುಟ್ಟು ಕಾಂಗ್ರೆಸ್ ಪಕ್ಷದ ಕಟ್ಟ ಅಭಿಮಾನಿ. ಶಿವಣ್ಣನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವ ಇವರು ಚುನಾವಣೆ ಸಮಯದಲ್ಲಿ ತಮ್ಮ ಸಮುದಾಯವನ್ನ ಒಗ್ಗೂಡಿಸುವ ಪಕ್ಷ ಸಂಘಟನೆ ಮಾಡುವುದಲ್ಲದೆ ಕಳೆದ ಇಪ್ಪತ್ತು ವರ್ಷಗಳಿಂದ ಹುಸ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಚುನಾವಣೆಗಳಲ್ಲೂ ಕಾಂಗ್ರೆಸ್ ಪಕ್ಷಕ್ಕೆ ಲೀಡ್ ನೀಡುವ ಮೂಲಕ ತಮ್ಮ ಸಮುದಾಯದ ವತಿಯಿಂದ ಶಿವಣ್ಣನವರ ಬೆನ್ನೆಲುಬಾಗಿ ನಿಂತಿರುವ ಆನೇಕಲ್ನಲ್ಲಿ ಮದ್ದೂರಪ್ಪನ ಸ್ಥಾನ ದೊಡ್ಡದಾಗಿದೆ. ಇವರಿಗೆ ADA ಅಧ್ಯಕ್ಷ ಸ್ಥಾನ ನೀಡಬೇಕು ಎನ್ನುವುದು ಕೆಲವು ದಲಿತ ಸಮುದಾಯದ ಯುವಕರು ಮುಖಂಡರು ಮಾತ್ರವಲ್ಲ, ಎಲ್ಲ ಸಮುದಾಯದ ಮುಖಂಡರ ಒತ್ತಾಯವಾಗಿದೆ. ಅಷ್ಟೇ ಅಲ್ಲದೆ ಆನೇಕಲ್ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಲು ಆನೇಕಲ್ ಕಸಬಾ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವ ದೊಡ್ಡ ಹಾಗಡೆ ಹರೀಶ್ ಗೌಡರ ಹೆಸರು ಸಹ ಕೇಳಿ ಬರ್ತಾ ಇದ್ದು, ಇವರು ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ಹದಿನೈದು ದಿನಗಳ ಕಾಲ ADA ಅಧ್ಯಕ್ಷರಾಗಿದ್ದು, ಸರ್ಕಾರ ಪತನದ ನಂತರ ತಮ್ಮ ಅಧ್ಯಕ್ಷ ಸ್ಥಾನವನ್ನ ಕಳೆದುಕೊಂಡಿದ್ರು. ಇವರು ಸಹ ಪಕ್ಷ ಸಂಘಟನೆಯಲ್ಲಿ ಶಾಸಕ ಶಿವಣ್ಣನವರ ಜೊತೆಯಲ್ಲಿದ್ದು ಆಪ್ತ ವಲಯದಲ್ಲಿ ಕಾಣಿಸಿಕೊಂಡು ಪಕ್ಷಕ್ಕಾಗಿ ದುಡಿದವರೇ. ಇವರಿಗೂ ಸಹ ಎಲ್ಲ ಅರ್ಹತೆಗಳು ಸಹ ಇದೆ. ಆದರೆ ಇಲ್ಲಿ ಎಂದು ಅಧಿಕಾರಕ್ಕೆ ಆಸೆ ಪಡೆದ ಮದ್ದೂರಪ್ಪನವರಿಗೆ ಪಕ್ಷ ಗುರುತಿಸಿ ಅಧ್ಯಕ್ಷ ಸ್ಥಾನವನ್ನು ನೀಡುತ್ತೋ ಅಥವಾ ದೊಡ್ಡ ಹಾಗಡೆ ಹರೀಶ್ ಗೌಡರಿಗೆ ಅಧ್ಯಕ್ಷ ಸ್ಥಾನ ನೀಡಿ ಅವರನ್ನ ಗೌರವಿಸುತ್ತೋ ಕಾದು ನೋಡಬೇಕಿದೆ. ಈ ವಿಚಾರದಲ್ಲಿ ಶಾಸಕರಾದ ಶಿವಣ್ಣ ತುಂಬಾ ಎಚ್ಚರಿಕೆ ನಿರ್ಧಾರವನ್ನು ತೆಗೆದುಕೊಳ್ಳುವ ಅವಶ್ಯಕತೆ ತುಂಬಾ ಇದೆ.
ಒಂದು ವೇಳೆ ಹುಸ್ಕೂರು ಮದ್ದೂರಪ್ಪನವರಿಗೆ ಅಧ್ಯಕ್ಷ ಸ್ಥಾನ ಸಿಗದೆ ಹೋದಲ್ಲಿ ಮೂರು ಬಾರಿ ಗೆಲ್ಲಲು ಪ್ರಮುಖ ಕಾರಣರಾದ ತಮ್ಮ ಸಮುದಾಯ ಒಂದು ಸಮುದಾಯದ ಒಡೆದು ಹೋಗುವ ಸಾಧ್ಯತೆ ಎಂದು ತಮ್ಮ ಸಮುದಾಯವನ್ನ ಹೇಗೆ ಶಾಸಕರು ಬ್ಯಾಲೆನ್ಸ್ ಮಾಡ್ತಾರೆ, ಬ್ಲಾಕ್ ಅಧ್ಯಕ್ಷರ ಹರೀಶ್ ಗೌಡರನ್ನ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದನ್ನ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷ ಕುತೂಹಲದಿಂದ ಕಾದು ನೋಡ್ತಿದೆ. ವರದಿ ಗೋಪಿ ಆನೇಕಲ್.